ನಮಸ್ಕಾರ ಎಲ್ರಿಗೂ, welcome to Preity's Silks. ತುಂಬ ದಿನ ಆಗಿತ್ತು ಈ ಥರ ಜಾಸ್ತಿ ಸೀರೆಗಳನ್ನ ಇಟ್ಕೊಂಡು ವಿಡಿಯೋ ಮಾಡಿ. ಸೊ ನಮ್ಗೆ ತುಂಬ ಮೆಸೇಜಸ್ ಬರೋಕ್ಕೆ ಶುರುವಾಗಿತ್ತು, ಏನು ಮೇಡಮ್ ಸ್ಟಾಕ್ಸ್ ಬರ್ತಾ ಇಲ್ವಾ, ಈ ನಡುವೆ ನೀವು ಜಾಸ್ತಿ ವೀಡಿಯೋಸೇ ಮಾಡ್ತಾ ಇಲ್ಲ, ಈ ಥರ ಬಲ್ಕಲ್ಲಿ ಸಿಂಗಲ್ ಸಿಂಗಲ್ ಮಾಡ್ತಾ ಇದ್ದೀರಾ ಅಂತ. ಹಾಗೇನಿಲ್ಲ, ದಿನ ಬರೋದು ಸ್ಟಾಕ್ಸು, ಬಟ್ ಶಾಪ್ ಬ್ಯುಸಿ ಇರೋದು, ಸೊ ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಇವಾಗ ಆಲ್ಮೋಸ್ಟ್ ಕ್ಲೋಸಿಂಗ್ ಟೈಮಿಗೆ ಬಂದಿದ್ದೀವಿ, ಸ್ವಲ್ಪ ಫ್ರೀ ಆಯಿತು, ವಿಡಿಯೋ ಮಾಡೋಣ ಅಂತ ಮಾಡ್ತಿರೋದು. ಸೊ ಡೈಲಿ ಸ್ಟಾಕ್ಸ್ ಬರ್ತಿರುತ್ತೆ, ಯೋಚನೆ ಮಾಡಬೇಡಿ, ನೀವು ಯಾವತ್ತು ಬೇಕಾದ್ರೂ ಶಾಪಿಗೆ ಬರ್ಬೋದು. ಸೊ ಇದೆಲ್ಲ ನಿಮಗೆ 100 ಗ್ರಾಮ್ ಥಿಕ್ನೆಸ್ ಬರುತ್ತೆ, ₹8,890 ಆಗುತ್ತೆ, 8,890 ಆಗುತ್ತೆ. ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್, ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸ್ ಇದೆ. ಈ ರೀತಿ ಇರುತ್ತೆ. ಯೆಲ್ಲೋ ಕಲರ್, ಒಂಥರ ಯುನೀಕ್ ಕಲರ್ ಕಾಂಬಿನೇಷನ್ ಇದೆ. ಇದು mustard pink, bottle green pink, light ಪಿಂಕ್ಗೆ wine, leaf ಗ್ರೀನ್ಗೆ maroon, light ಆಲಿವ್ಗೆ peacock, deep ವೈನ್ಗೆ peacock. ಇದಂತೂ ಡಿಫ್ರೆಂಟ್ ಆಗಿದೆ ಕಲರ್, ಆಫ್ ವೈಟ್ ಪಿಂಕ್. ಈ ಥರ ಎಕ್ಸ್ಟ್ರಾ ಥ್ರೆಡ್ಸ್ ಇರುತ್ತೆ ಸ್ಯಾರಿಲಿ. ಇದೆಲ್ಲ ನಾರ್ಮಲ್, ಇದು ಯಾವುದು ಡ್ಯಾಮೇಜ್ ಆಗಲ್ಲ. ಸಾಮಾನ್ಯ ಎಲ್ಲಾದ್ರೂ ಫಿನಿಶಿಂಗ್ ಆದಾಗ ಎಕ್ಸ್ಟ್ರಾ ಥ್ರೆಡ್ಸ್ ಕಟ್ ಆಗುತ್ತೆ, ಕೆಲವೊಂದ್ರಲ್ಲಿ ಕಟ್ ಆಗಿರಲ್ಲ, ಅದು ಬರುತ್ತೆ ಹಾಗೆ, ನಾವು ಕಟ್ ಮಾಡ್ಕೊಡ್ತೀವಿ ಅವಾಗ. So blue, red green, mustard peacock, orange, leaf green, mustard black, navy blue pink, wine, ಇದೊಂಥರ ಟರ್ಕಾಯ್ಸ್ ಬ್ಲೂ ಥರ ಡಿಫ್ರೆಂಟ್ ಆಗಿದೆ. ಸೊ ಇಷ್ಟು ಕಲರ್ಸ್ ಬಂದರೆ ಇದೆಲ್ಲ ನಿಮ್ಗೆ 90 to 100 gram thickness, 8,890 ಆಗುತ್ತೆ. ಯಾವ ಕಲರ್ ಓಪನ್ ಮಾಡೋದು? Again the same question. So mustard and pink, ಎಲ್ಲ ಕಲರ್ಸು ಚೆನ್ನಾಗಿ ಕಾಣಿಸುತ್ತೆ. ಸೊ ಯಾವ್ದು ಓಪನ್ ಮಾಡಬೇಕು ಅನ್ನೋದು ಕನ್ಫ್ಯೂಷನ್ ಯಾವಾಗಲೂ ಇರುತ್ತೆ. So mustard and pink colour, ಇದು ಪಲ್ಲು, ಇದು ಬ್ಲೌಸ್. ನೆಕ್ಸ್ಟ್ ಯಾವ್ದು ಮಾಡಲಿ? ಯಾವ್ದಾರು ಯುನೀಕ್ ಮಾಡೋಣ. ಈ ಕಲರ್ ಯುನೀಕ್ ಆಗಿದೆ. ಇದು ಪ್ರಾಬ್ಲಿ ಅವರು ಒಬ್ರು ಆ್ಯಂಕರ್ ಇದನ್ನ ವೇರ್ ಮಾಡಿದ್ರಲ್ವಾ ಈ ಕಲರ್ ಕಾಂಬಿನೇಷನ್ನು?
ಹಾಂ ಮ್ಯಾಮ್.
ಯಾವುದೋ ಪ್ರೋಗ್ರಾಮಲ್ಲಿ ತುಂಬ ಜನ ಕೇಳಿದ್ರು ಅನ್ಸುತ್ತೆ. ಅವ್ರ ಹೆಸರೇನು? ಸಖತ್ತಾಗಿ ಮಾತಾಡ್ತಾರೆ, ನಂಗೆ ಅವ್ರ ಹೆಸರು ಗೊತ್ತಾಗ್ತಿದೆ, ನೆನಪು ಬರ್ತಿಲ್ಲ. ಹಾಂ, ಅನುಶ್ರೀ, ಕರೆಕ್ಟ್. ಅವರು ಈ ಕಲರ್ನ ಡ್ರೇಪ್ ಮಾಡಿದ್ರು, ಅವಾಗ ಇದು ತುಂಬಾನೇ ವೈರಲ್ ಆಗಿತ್ತು ಈ ಕಲರ್. ಸೊ ಇದೆಲ್ಲ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರುತ್ತೆ. ಸೊ ನಿಮಗೇನ ಇಷ್ಟ ಆಯಿತು ಅಂದರೆ ಬೇಗ ಬುಕ್ ಮಾಡಿ. Thank you.